ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, 1905ರ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೆಯಿತು? Options: A Chennai, B Surat, C Banaras, D Bengaluru. Answer is C Banaras. ಎರಡನೇ ಪ್ರಶ್ನೆ, ಚಕ್ಮಾ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Options: A Mizoram, B Gujarat, C Karnataka, D Haryana. Answer is D Haryana. ಮೂರನೇ ಪ್ರಶ್ನೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯಾರು? Options: A Siddaramaiah, B Yogi Adityanath, C Amit Shah, D Dharam Singh. Answer is B Yogi Adityanath. ನಾಲ್ಕನೇ ಪ್ರಶ್ನೆ, ಚಾರ್ಮಿನಾರ್ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Options: A Karnataka, B Tamil Nadu, C Punjab, D Telangana. Answer is D Telangana. ಐದನೇ ಪ್ರಶ್ನೆ, ಭಾರತದ ಅಗಲವಾದ ನದಿ ಯಾವುದು? Options: A Brahmaputra, B Kaveri, C Ganga, D Krishna. Answer is A Brahmaputra. ಆರನೇ ಪ್ರಶ್ನೆ, ಹಣಕಾಸು ಆಯೋಗದ ಲೇಖನ ಯಾವುದು? ಆಪ್ಷನ್ಸ್: ಎ ಲೇಖನ 250, ಬಿ ಲೇಖನ 280, ಸಿ ಲೇಖನ 500, ಡಿ ಲೇಖನ 320. ಆನ್ಸರ್ is B ಲೇಖನ 280. ಏಳನೇ ಪ್ರಶ್ನೆ, ಭಾರತದ ಮೊದಲ ಪ್ರಜೆ ಯಾರು? ಆಪ್ಷನ್ಸ್: ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಮುಖ್ಯಮಂತ್ರಿ, ಡಿ ರಾಜ್ಯಪಾಲ. ಆನ್ಸರ್ is A ರಾಷ್ಟ್ರಪತಿ. ಮೂರನೇ ಪ್ರಶ್ನೆ, ಟೇಬಲ್ ಟೆನ್ನಿಸ್ ಯಾವ ದೇಶದ ಆಟ? Options: A Bharat, B China, C America, D Russia. Answer is B China. ಒಂಬತ್ತನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯ ಎಲ್ಲಿದೆ? Options: A Bihar, B Assam, C Gujarat, D Rajasthan. Answer is A Bihar. 10ನೇ ಪ್ರಶ್ನೆ, ಕೋಲಾರ ಗೋಲ್ಡ್ ಫೀಲ್ಡ್ ಎಲ್ಲಿದೆ? Options: A Kerala, B Karnataka, C Tamil Nadu, D Haryana.
Answer is B Karnataka. 11ನೇ ಪ್ರಶ್ನೆ, ಮಾನವನ ಮೂತ್ರದ pH ಮೌಲ್ಯ ಎಷ್ಟು? ಆಪ್ಷನ್ಸ್: ಎ 5.5, ಬಿ 7.1, ಸಿ 6.0, D 7.0. Answer is C 6.0. 12ನೇ ಪ್ರಶ್ನೆ, ತೆಂಗಿನಕಾಯಿ ಇದು ಯಾವ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿದೆ? Options: A Tumakuru, B Karwar, C Mysuru, D Bagalkot. Answer is A Tumakuru. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.